ನಮಸ್ಕಾರ ಗೆಳೆಯರೇ, ನಾನು ನಿಲಗಲ್ ರವಿ ಪೂಜಾರಿ ಮಾತಾಡ್ತಾ ಇದ್ದೀನಿ. Shree Poojari Productions YouTube ಚಾನಲಿನ bhandara ಕಥಾ ಚರಿತ್ರೆಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಕ್ಷಮೆಯೊಂದಿಗೆ ನಾನು ತುಂಬ ಲೇಟಾಗಿ ಎಪಿಸೋಡನ್ನು ಮಾಡ್ತಾ ಇದ್ದೀನಿ. ದಯವಿಟ್ಟು ಭಕ್ತಿಯಿಂದ, ಅದೇ ಶ್ರದ್ಧೆ ಭಕ್ತಿಯಿಂದ ಈ ಎಪಿಸೋಡನ್ನು ಮುಂದುವರಿಸೋಣ. ಇಂದಿನ ಅಧ್ಯಾಯದಲ್ಲಿ ನಾನು ಶ್ರೀ ಗುರು ಬೀರಲಿಂಗ ದೇವರು ಮತ್ತು ಮಾಳಿಂಗರಾಯರು ಗೌಡರ ಕರಿಕಟ್ಟಿ ಹಬ್ಬದಲ್ಲಿ ಪಲ್ಲಕ್ಕಿ ಉತ್ಸವ ಮತ್ತು ಅಲಗದ ಆಟವನ್ನು ಏರ್ಪಡಿಸಬೇಕು ಅನ್ನೋ ಒಂದು ವಿಷಯದಲ್ಲಿ ಶ್ರೀ ಗುರು ಬೀರಲಿಂಗ ದೇವರು ಮತ್ತು ಮಾಳಿಂಗರಾಯರು ಗೌಡರ ಹತ್ತಿರ ಗೌಡರ ಹತ್ತಿರ ಹೋಗಿ ಬಂದಿದ್ರು ಅನ್ನೋ ಅಧ್ಯಾಯವನ್ನು ನೋಡಿದ್ವಿ. ಇಂದಿನ ಅಧ್ಯಾಯದಲ್ಲಿ ಶ್ರೀ ಗುರು ಬೀರಲಿಂಗ ದೇವರ ಅಪ್ಪಣೆ ಮೇರೆಗೆ ಮಾಳಿಂಗರಾಯರು ಪಲ್ಲಕ್ಕಿ ಉತ್ಸವವನ್ನು ಮಾಡ್ತಾ ಆ ಕರಿಕಟ್ಟಿ ಹಬ್ಬಕ್ಕೆ ಸೀಗಿ ಮಠದಿಂದ ಸಾಕ್ತಾರೆ. ದಾರಿಯಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋ ಒಂದು ವಿಷಯವನ್ನ ನಾವು ನೋಡೋಣ ಬನ್ನಿ. ಹಾಗಾದ್ರೆ ಮತ್ತೆ ತಡ, ಅಧ್ಯಾಯವನ್ನು ಶುರು ಮಾಡ್ಬಿಡೋಣ. ಗೆಳೆಯರೆ, ಮಾಳಿಂಗರಾಯರು ಸೀಗಿ ಮಠದಿಂದ ಪಲ್ಲಕ್ಕಿ ಉತ್ಸವವನ್ನು ಅದ್ಧೂರಿಯಾಗಿ ಡೊಳ್ಳು ಡೋಲಗ ವಾಲಗಗಳೊಂದಿಗೆ ಸಾವಿರಾರು ಭಕ್ತರೊಂದಿಗೆ ಪಲ್ಲಕ್ಕಿ ಉತ್ಸವವನ್ನು ಮುಂದುವರಿಸ್ತಾರೆ. ಸೀಗಿ ಮಠದಿಂದ ಬಿಟ್ಟ ಪಲ್ಲಕ್ಕಿ ಕರಿಕಟ್ಟಿ ಹಬ್ಬಕ್ಕಾಗಿ ಗೌಡರ ಊರಿಗೆ ಸಾಕ್ತಾ ಇರುತ್ತೆ. ಆ ಒಂದು ದಾರಿಯಲ್ಲಿ ಒಂದೊಂದು ಊರಲ್ಲಿ ಒಂದೊಂದು ಪೂಜೆಯನ್ನು ಮಾಡ್ತಾ ಭಕ್ತರನ್ನು ಉದ್ಧಾರ ಮಾಡ್ತಾ ಸಾಕ್ತಾ ಇರ್ತಾರೆ. ಹಾಗೆ ಸಾಕ್ತಾ ಸಾಕ್ತಾ ಹಾಗೆ ಸಾಕ್ತಾ ಸಾಕ್ತಾ ಮರಚಿಕ್ಕಲಗಿ ಅನ್ನೋ ಒಂದು ಊರಿಗೆ ಬರ್ತಾರೆ. ಈ ಮರಚಿಕ್ಕಲಗಿಯಲ್ಲಿ ಯಮುನವ್ವ ಅಂತ ಒಬ್ಳು ಗೃಹಿಣಿ ಇರ್ತಾಳೆ. ಈ ಗೃಹಿಣಿ ಬಂದ್ಬಿಟ್ಟು hulijanthi ಯ ಹೆಣ್ಣುಮಗಳು, hulijanthi ಯ ಗೌಡರ ಮನೆತನದ ಹೆಣ್ಣು ಮಗಳು ಮರಕಟ್ಟಲಿಗೆ ಊರಿಗೆ ಕೊಟ್ಟಿರ್ತಾರೆ. ಈ ಊರಿನ ಹೆಣ್ಣು ಮಕ್ಕಳು ನೀರ್ ತರಕೆ ಅಂತ ಬಿಂದಿಗೆ ಹೊತ್ತುಕೊಂಡು ಕೆರೆಗೆ ಬಂದಿರ್ತಾರೆ. ಇತ್ತ ಮಾಳಿಂಗರಾಯರು ಮತ್ತು ಭಕ್ತರೊಂದಿಗೆ ಪಲ್ಲಕ್ಕಿ ಉತ್ಸವದಲ್ಲಿ ಅದ್ಧೂರಿಯಾಗಿ ಡೊಳ್ಳು ಡೋಲಗ ಸನಾಯಿ ಒಂದು ನಾದ ವಾದ್ಯಗಳಿಂದ ಅದ್ಧೂರಿಯಾಗಿ ಪಲ್ಲಕ್ಕಿ ಬರ್ತಾ ಇರುತ್ತೆ. ಈ ನೀರಿಗೆ ಬಂದ ಹೆಣ್ಣು ಮಕ್ಕಳು ಅಂದ್ರೆ ಯಮುನವ್ವ ಮತ್ತು ಗೆಳತಿಯರವರೆಲ್ಲ ಈ ಒಂದು ಅದ್ಧೂರಿಯ ಆಗಮನದ ಪಲ್ಲಕ್ಕಿ ಆಗಮನದನ್ನು ನೋಡಿ ಇದು ಯಾವುದೋ ಮಹಾಸ್ವಾಮಿಗಳ ಪಲ್ಲಕ್ಕಿಯೇ ಇರಬೇಕು ಅಂತ ಮಾತಾಡ್ಕೊಳ್ತಾರೆ.
ಭಂಡಾರ ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. ಭಂಡಾರ ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. ಆ.
ಪಲ್ಲಕ್ಕಿ ಆಗಮನದನ್ನು ನೋಡಿ ಹಾಗೆ ಗಮನಿಸ್ತಾ ಯಮುನವ್ವ ಅನ್ಕೊಳ್ತಾಳೆ, ಇದು ನಮ್ಮೂರ ಕಡೆಯಿಂದನೇ ಪಲ್ಲಕ್ಕಿ ಬಂದಿರುತ್ತೆ, ಅಲ್ಲಿ ಬಂದಿರುವವರು ಅಲ್ಲಿ ಬರುತ್ತಿರುವವರು ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಶಿವನ ಅವತಾರವಾಗಿರ್ತಕ್ಕಂಥ ಮಾಳಿಂಗರಾಯರೇ ಇರ್ತಾರೆ ಅಂತ ಅನ್ಕೊಳ್ತಾಳೆ. ಅಷ್ಟರಲ್ಲಿ ಮಾಳಿಂಗರಾಯರ ಪಲ್ಲಕ್ಕಿ ಆ ಕೆರೆ ದಡಕ್ಕೆ ಬರುತ್ತೆ. ಆಗ ತಕ್ಷಣ ತನ್ನ ಗೆಳತಿಯರಿಗೆ ಯಮುನವ್ವ ಹೇಳ್ತಾಳೆ, ನೋಡಿ ಸಾಕ್ಷಾತ್ ಶಿವನ ಅವತಾರವಾಗಿರ್ತಕ್ಕಂಥ ಮಾಳಿಂಗರಾಯರದೇ ಪಲ್ಲಕ್ಕಿ, ನಾನು ಹೇಳಲಿಲ್ವೇ ಅಂತೇಳಿ ಆ ಪಲ್ಲಕ್ಕಿ ಹತ್ತಿರ ಬರ್ತಿದ್ದಂಗೆ ಎಲ್ಲರೂ ನೀರನ್ನು ಹಾಕಿ ಪೂಜೆಯನ್ನು ಮಾಡಿ ಮಾಳಿಂಗರಾಯರಿಗೆ ಶಿರಸಾಷ್ಟಾಂಗ ವಂದಿಸಿ ನಿಂತ್ಕೊಳ್ತಾರೆ. ಆಗ ಯಮುನವ್ವ ಹೇಳ್ತಾಳೆ, ತಂದೆ, ನಮ್ಮೂರಿನವರೆಗೂ ಆಗಮನ ಮಾಡಿದ್ದೀರಿ, ದಯವಿಟ್ಟು ನಮ್ಮ ಮನೆಗೆ ಬಂದು ಪ್ರಸಾದವನ್ನು ಸ್ವೀಕರಿಸಿ ಅಂತ ಕೇಳ್ಕೊಳ್ತಾಳೆ. ಆಗ ಮಾಳಿಂಗರಾಯರು ಹೇಳ್ತಾರೆ, ತಾಯಿ, ನೀನು ಅತ್ತೆ ಮನೆಯ ಸೊಸೆಯಾಗಿರುವೆ, ನಿನ್ನ ಸ್ವತಂತ್ರ ಏನಿದೆ ಇಲ್ಲಿ ನನಗೆ ಇಷ್ಟು ಜನರಿಗೆ ಪ್ರಸಾದವನ್ನ ಮಾಡಿ ಹಾಕೋದಕ್ಕೆ, ಆದರೂ ಕೂಡ ನೀನು ಕೇಳ್ಕೊಳ್ತಾ ಇದೀಯ ಅಂತ ಹೇಳ್ತಾ ಇದ್ದೀನಿ. ನಾವೆಲ್ಲ ಇಲ್ಲೇ ಬನ್ನಿ ಮರದ ಕೆಳಗಡೆ ಇರ್ತೀವಿ, ನೀವು ಊರಲ್ಲಿ ಹೋಗಿ ಪ್ರಸಾದವನ್ನ ತೆಗೆದುಕೊಂಡು ಬನ್ನಿ ಅಂತ ಮಾಳಿಂಗರಾಯರು ಹೇಳ್ತಾರೆ. ತಕ್ಷಣ ಯಮುನವ್ವ ತಡ ಮಾಡದೆ ತಮ್ಮ ಗೆಳತಿಯರೊಂದಿಗೆ ಊರೊಳಗಡೆ ಹೋಗ್ತಾರೆ. ಹೋಗಿ ಮನೆ ಮನೆಗೆಲ್ಲ ಹೇಳ್ತಾರೆ, ಈ ತರ ಸಂತರು ಸಾಧರು ಮತ್ತೆ ಮಾಳಿಂಗರಾಯರು ಬಂದಿದ್ದಾರೆ, ಅವರ ಪಲ್ಲಕ್ಕಿ ಬಂದಿದೆ, ದಯವಿಟ್ಟು ಎಲ್ಲರೂ ಹೋಗಿ ಅವರಿಗೆ ಪ್ರಸಾದವನ್ನ ಕೊಡೋಣ ಅಂತ ಹೇಳಿ ಹೇಳ್ತಾಳೆ. ಆಗ ಮನೆಯವರೆಲ್ಲರೂ, ಬೇರೆ ಬೇರೆ ಮನೆಯವರೆಲ್ಲರೂ, ಊರು ಜನರೆಲ್ಲರೂ ಖುಷಿಯಿಂದ ಸಂತೋಷದಿಂದ ಪ್ರಸಾದವನ್ನು ಸಿದ್ಧಪಡಿಸಿ ಎಲ್ಲರೂ ಬಿಂದಿಗೆಗಳನ್ನು ತುಂಬಿಕೊಂಡು ಪ್ರಸಾದವನ್ನು ತೆಗೆದುಕೊಂಡು ಅವರು ಇರ್ತಕ್ಕಂಥ ಕೆರೆಯ ದಡದ ಬನ್ನಿ ಗಿಡದ ಕೆಳಗಡೆ ಬಂದು ನಿಂತ್ಕೊಳ್ತಾರೆ.
bhandara ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ. bhandara ದೊರೆಯ ವೀರಲಿಂಗ ಪರಮದೇವ ಸೂರಮ್ಮ ದೇವಿಯ ಉದರದಿಂದ ಜನಿಸಿ ಬಂದ ದೊರೆಯ ಇದೋ ನಮ್ಮ ನಮನ.
ಬನ್ನಿ ಗಿಡದ ಹತ್ರ ಬಂದು ಎಲ್ಲರೂ ಬಿಂದಿಗೆಯಿಂದ ಆ ಸಾಧು ಸಂತರು ಭಕ್ತರಿಗೆ ಮತ್ತು ಮಾಳಿಂಗರಾಯರೆಲ್ಲರ ಪಾದಗಳನ್ನು ತೊಳೆದು ಅವರಿಗೆ ಕುಡಿಯಲು ನೀರನ್ನು ಕೊಟ್ಟು ಅವರು ಸಂತೃಪ್ತಿಯಿಂದ ಪ್ರಸಾದವನ್ನು ತೆಗೆದುಕೊಳ್ಳೋ ಹಾಗೆ ಆ ಗಿಡದ ನೆರಳಲ್ಲಿ ಕೂಡಿಸಿ ಅವರೆಲ್ಲರಿಗೂ ಪ್ರಸಾದವನ್ನು ಬಡಿಸ್ತಾರೆ.
ಮಾಳಿಂಗರಾಯರು ಮತ್ತು ಭಕ್ತರು ಎಲ್ಲರೂ ಸಂತೋಷದಿಂದ ಪ್ರಸಾದವನ್ನು ಸ್ವೀಕರಿಸಿ ಆಗ ಮಾಳಿಂಗರಾಯರು ಯಮುನವ್ವಳಿಗೆ ಕೇಳ್ತಾರೆ, ತಾಯಿ ನಿನಗೆ ಮಕ್ಕಳಾಗಿಲ್ವೇ ಅಂತ. ಆಗ ಯಮುನವ್ವ ಹೇಳ್ತಾಳೆ, ತಂದೆ ನನಗೊಬ್ಬ ಮಗ ಇದ್ದಾನೆ, ಇನ್ನು ಪುಟ್ಟ ಮಗು, ಅವನು ತೊಟ್ಲಲ್ಲಿದ್ದಾನೆ, ಅವನ ಕರೆತರಲ್ಲ ಆಗ್ಲಿಲ್ಲ ಅಂತ ಹೇಳ್ತಾರೆ. ಆಗ ಮಾಳಿಂಗರಾಯರು ಹೇಳ್ತಾರೆ, ಚಿಂತಿಸಬೇಡ ತಾಯಿ, ನಿನ್ನ ಮಗನಿಗೆ ಪ್ರಸಾದ ಇಲ್ಲಿಂದನೇ ತಲುಪುತ್ತೆ ಅಂತ ಹೇಳಿ ಬೀರಲಿಂಗ ದೇವರ ನೆನೆದು bhandara ವನ್ನು ಏರಿಸ್ತಾರೆ. ತಕ್ಷಣ ಆ ಬನ್ನಿ ಗಿಡದ ಎದುರುಗಡೆ ಇರ್ತಕ್ಕಂಥ ಹುತ್ತಿನಲ್ಲಿ ಆ ಮಗು ಕಾಣಿಸ್ಕೊಳ್ಳುತ್ತೆ. ಎಲ್ಲರೂ ಆಶ್ಚರ್ಯಚಕಿತರಾಗಿ ಆ ಮಗುವನ್ನೇ ನೋಡ್ತಾರೆ. ಆಗ ಮಾಳಿಂಗರಾಯರು ಆ ಮಗುವಿನ ಹತ್ತಿರ ಹೋಗಿ ಪ್ರಸಾದವನ್ನ ಮಗುವಿಗೆ ಕೊಡ್ತಾರೆ. ಪ್ರಸಾದವನ್ನು ಸ್ವೀಕರಿಸಿದ ಮಗು ಸಂತೋಷದಿಂದ ಆಡುತ್ತಾ ನಗ್ತಾ ಇರ್ತದೆ. ಆಮೇಲೆ ತಕ್ಷಣ ಆ ಮಗು ಮಾಯವಾಗುತ್ತೆ. ಎಲ್ಲರೂ ಆಶ್ಚರ್ಯದಿಂದ ಭಕ್ತಿಯಿಂದ ಮಾಳಿಂಗರಾಯರಿಗೆ ವಂದಿಸಿ, ಎಂಥ ಪವಾಡ ಮಾಡಿಬಿಟ್ರಿ ತಂದೆ, ನಿಮ್ಮ ಆಶೀರ್ವಾದ ನಮಗಿರ್ಲಿ ಅಂತೇಳಿ ಎಲ್ಲರೂ ಮಾಳಿಂಗರಾಯರಿಗೆ ಶಿರಸಾಷ್ಟಾಂಗ ವಂದಿಸಿ ಅಲ್ಲಿಂದ ಅವರನ್ನು ಬೀಳ್ಕೊಡ್ತಾರೆ. ಮಾಳಿಂಗರಾಯರು ಮತ್ತೆ ಭಕ್ತರು ಅಲ್ಲಿಂದ ಪಲ್ಲಕ್ಕಿ ಉತ್ಸವ ಮತ್ತೆ ಡೊಳ್ಳು ಡೋಲಗ ವಾಲಗದೊಂದಿಗೆ ಅಲ್ಲಿಂದ ಮುಂದುವರಿಯುತ್ತೆ. ಇತ್ತ ಮಾಳಿಂಗರಾಯರು ಭಕ್ತರೊಂದಿಗೆ ಪಲ್ಲಕ್ಕಿಯನ್ನು ಮುಂದುವರಿಸ್ತಾ ಹೋದಂಗೆ ಇತ್ತ ಯಮುನವ್ವ ಮನೆಗೆ ಬಂದು ತೊಟ್ಟಿಲಲ್ಲಿ ನೋಡ್ತಾಳೆ. ತೊಟ್ಟಿಲಲ್ಲಿ ಮಗು ನಗ್ತಾ ಆಡ್ತಾ ಸಂತೋಷದಿಂದ ಇರುತ್ತೆ. ಆ ಮಗುವನ್ನು ನೋಡಿ ಎತ್ತಿಕೊಂಡು ಶ್ರೀ ಗುರುಗಳ ಮಾಳಿಂಗರಾಯರ ಆಶೀರ್ವಾದ ಆಗಿದೆ ನಿನಗೆ ಕಂದ ಅಂತೇಳಿ ತೃಪ್ತಿಯಿಂದ ಆನಂದದಿಂದ ಮಗುವನ್ನು ತಬ್ಬಿಕೊಳ್ತಾಳೆ. ಇಲ್ಲಿಗೆ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ ಗೆಳೆಯರೆ. ಇನ್ನು ಮುಂದಿನ ಅಧ್ಯಾಯದಲ್ಲಿ ಮಾಳಿಂಗರಾಯರು ಹೀಗೆ ಪ್ರಯಾಣ ಬೆಳೆಸ್ತಾ ಬೆಳೆಸ್ತಾ ಏನೆಲ್ಲ ಪವಾಡಗಳನ್ನು ಮಾಡ್ತಾರೆ, ಅದರಲ್ಲಿ ಮುಖ್ಯವಾಗಿ ನದಿಯನ್ನ ಕಂಬಳಿ ಹಾಸಿ ನದಿಯನ್ನ ದಾಟ್ತಕ್ಕಂಥ ವಿಷಯವನ್ನ ಮುಂದಿನ ಅಧ್ಯಾಯದಲ್ಲಿ ನೋಡೋಣ. ಅಲ್ಲಿವರೆಗೂ ನಮ್ಮ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಬೆಲ್ ಐಕನ್ ಒತ್ತಿ ಒಂದು ಲೈಕ್ ಕೊಡಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಈ ಅಧ್ಯಾಯವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬೀರಲಿಂಗೇಶ್ವರ.